ಈಗ ನಾವು ಮುಖ್ಯವಾಗಿ ವಿಷಯ ಹೇಳ್ಬೇಕು ಅಂತಂದ್ರೆ, ಪ್ರತಿ ವರ್ಷ ನಾವು ಆ ಕಾರಣ ಇದೊಂದು ವೇದಿಕೆ ಮಾಡಿದ್ದೀವಿ. ಇದರಲ್ಲಿ ಉಚಿತ, ಯಾವುದೇ ರೀತಿ ಶುಲ್ಕ, ಎಂಟ್ರಿ ಫೀಸ್ ಇಲ್ಲ, ಇಲ್ಲ ರಿಜಿಸ್ಟ್ರೇಷನ್ ಫೀಸ್ ಇಲ್ಲ, ಏನಿಲ್ಲ. ಎಂಥ ಬಡವರಾಗಲಿ, ಮಿಡ್ಲ್ ಕ್ಲಾಸ್ ಆಗಲಿ, ಇಲ್ಲ ಇರುವಂಥವರಾಗಲಿ ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಅವಕಾಶ ಅವರಿಗೆ. ಈಗ ನಮ್ಮ ಕಡೆ ಹೆಣ್ಮಕ್ಳು ಅಷ್ಟೇ, ಎಲ್ಲ ತುಂಬ ಜನ ಇಂಜಿನಿಯರ್ಗಳಿದ್ದಾರೆ, ಡಾಕ್ಟ್ರುಗಳಿದ್ದಾರೆ, ಒಳ್ಳೆ ಒಳ್ಳೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇದೊಂದು ಏನಂತಂದರೆ, ಸಮಾವೇಶ ಮಾಡೋದ್ರ ಮೂಲಕವಾಗಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಹುಡುಗ ಆಗಲಿ, ಒಂದು ಹುಡುಗಿ ಆಗಲಿ, ಒಂದು ಒಂದು ದಾಂಪತ್ಯ ಜೀವನಕ್ಕೆ ಒಂದು ದಾರಿ ಮಾಡಿಕೊಡುವಂಥ ಒಂದು ವೇದಿಕೆ ಆಗಿದೆ. ಆದ ಕಾರಣ ಇದು ತುಂಬ ಒಳ್ಳೆ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಪ್ರತಿಯೊಂದು ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಆಗಲಿ, ತಾಲೂಕಾಗಲಿ, ಹಳ್ಳಿಗಳಲ್ಲಾಗಲಿ, ಯಾವುದೇ ಒಂದು ಹೆಣ್ಣು ಮಗಳಾಗಲಿ, ಒಂದು ಗಂಡು ಮಗು ಆಗಲಿ, ಮದುವೆ ವ್ಯವಸ್ಥೆ ಬೇಕು, ಒಂದು ಮದುವೆ ವಯಸ್ಸಿಗೆ ಬಂದಿರೋರಾಗಿದ್ದರೆ ದಯವಿಟ್ಟು ಬನ್ನಿ, ಸಮಾವೇಶದಲ್ಲಿ ಭಾಗವಹಿಸಿ. ಯಾವುದೇ ರೀತಿ ನಿಮಗೆ ಎಂಟ್ರಿ ಫೀಸ್ ಇಲ್ಲ, ರಿಜಿಸ್ಟ್ರೇಷನ್ ಫೀಸ್ ಇಲ್ಲ, ಉಚಿತವಾಗಿ ನಿಮ್ಗೆ ಅವಕಾಶ ಮಾಡಿಕೊಡೋಕ್ಕಾಗುತ್ತೆ. ನಿಮಗೆ ಆಸಕ್ತಿ, ನಿಮ್ಗೆ ಇಷ್ಟ ಆದಂಥ ಒಂದು ಎಜುಕೇಷನ್ ಆಗಲಿ, ಕೆಲಸದಲ್ಲಿದ್ದವ್ರಾಗಲಿ, ನಿಮಗೆ ಸೆಟ್ ಆಗುವಂತಹ ಹುಡುಗ ಆಗಲಿ ಹುಡುಗ ಆಗಲಿ ಸಿಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಸರ್.
ಎಲ್ಲಿ ನಡೆಯುತ್ತೆ, ಯಾವತ್ತು ನಡೆಯುತ್ತೆ?
ಬರೋ ಬರೋ ತಿಂಗಳು ಹದಿನಾರನೇ ತಾರೀಕು ಕೃಪಾ ಕನ್ವೆನ್ಷನ್ ಹಾಲ್ ಅಂತ ಹೇಳ್ಬಿಟ್ಟು, ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ರಸ್ತೆ ರೋಡು, ಜ್ಞಾನಭಾರತಿ ಲೇಔಟು, ನಾಗದೇವನಹಳ್ಳಿ ಬಸ್ ಬಸ್ ನಿಲ್ದಾಣ, ಕೆಂಗೇರಿ ಉಪನಗರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ದಯವಿಟ್ಟು ಎಲ್ಲ ಜಿಲ್ಲೆ, ತಾಲೂಕು, ಹಳ್ಳಿ ಮಟ್ಟದಲ್ಲಿ ನಮ್ಮ ಮಡಿವಾಳ ಸಮಾಜದ ಯಾರೇ ಒಂದು ಹುಡುಗ ಆಗಲಿ ಹುಡುಗಿ ಆಗಲಿ, ನಿಮಗೆ ಇದೊಂದು ಒಳ್ಳೆಯ ಅವಕಾಶ ಇದೆ, ಬಂದು ಭಾಗವಹಿಸಿ ಯಶಸ್ಸು ಮಾಡ್ಕೊಳ್ಳಿ ಅಂತ ಕಾರ್ಯಕ್ರಮ ಅಂತ ಕೇಳ್ತಿದ್ದೀವಿ. ಆ ಇನ್ನೊಂದು ಏನಂತಂದರೆ, ನಮ್ಮ ಪಾಪಣ್ಣವರು ಒಂದು ಸಮಾಜ ಸೇವೆ ಈ ಸಲ ಒಂದು ಒಳ್ಳೆಯ ವಿಷಯ ಏನಂತಂದರೆ, ಐವತ್ತು ವರ್ಷದ ದಾಂಪತ್ಯ ಪೂರೈಸಿದ ದಂಪತಿಗಳಿಗೆ ಸನ್ಮಾನ. ಕಾರಣ ಏನಂತಂದ್ರೆ, ಈಗಿನ ಕಾಲದಲ್ಲಿ ಎಲ್ರಿಗೂ ಗೊತ್ತು ಮದುವೆ ಅನ್ನೋದು ಯಾವ ಥರ ಆಗ್ಬಿಟ್ಟಿದೆ ಅಂತ. ಆದರೂ ಇದ್ದವರಾದ್ರೆ ದಯವಿಟ್ಟು ಅಂಥವ್ರಿಗೂ ಅವಕಾಶ ಇದೆ, ಅಂಥವ್ರು ಬಂದು ಸಂಪರ್ಕಿಸಿ. ಎಲ್ಲ ಡೀಟೇಲು ವಿವರಗಳು, ಫೋನ್ ನಂಬರ್ಗಳು ನಿಮ್ಗೆ ತಲುಪಿಸ ತಲುಪಿಸುತ್ತೇವೆ. ಇದೊಂದು ನಾಲ್ಕು ಮಾತು ಮಾತಾಡೋದಕ್ಕೆ ಧನ್ಯವಾದ.
ನಿಜವಾಗ್ಲೂ ಹೇಳಬೇಕು ಅಂದರೆ, ಕೆಲವು ಸಂಘಟನೆಗಳಲ್ಲಿ ನಾನು ಓಡಾಟ ಇತ್ತು. ಆಗಿಂದ ನಾನು ಒಂದು ಜನಕ್ಕೆ, ನಮ್ಮ ಜನಾಂಗಕ್ಕೆ, ಹಿಂದುಳಿದ ಜನಾಂಗ, ಸಣ್ಣ ಸಮಾಜ, ಒಂದು ಓದೋ ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು, ಮತ್ತು ಹೆಣ್ಣು ಗಂಡು ಅವ್ರಿಗೆ ಪಾಪ ಅಲ್ಲಿ ಇಲ್ಲಿ ಹುಡುಕೋದು, ಮತ್ತು ಕೆಲವರು ದುಡ್ಡುಗೋಸ್ಕರ ಕೆಲಸ ಮಾಡ್ತಾರೆ, ಅಂಥವ್ರ ಸುಳ್ಳು ಹೇಳಿ ಇದೆಲ್ಲ ಮಾಡ್ತಾರೆ. ಎರಡನೇ ಮದುವೆ ಮಾಡ್ಬಿಟ್ಟಿದ್ರು ಒಬ್ರು, ಯಾರೋ ಒಬ್ರು ಪಾಪ ಮೊದಲನೇ ಹುಡುಗಿಗೆ ಎರಡನೇ ಹುಡುಗನ ಮದುವೆ ಮಾಡ್ಬಿಟ್ಟಿದ್ರು. ಈ ಥರ ಎಲ್ಲ ಆಗ್ತಾ ಇದೆ. ನಾನು ನೋಡಿ ನಾನೇ ಒಂದು ಮಾಡಬೇಕು ಅಂತ ಮೊಟ್ಟ ಮೊದಲ ಬಾರಿಗೆ ನಾನೇನೆ ವಧುವರರ ಕೇಂದ್ರ ಮಡವಾಳದಲ್ಲಿ ವಧು ವಧುವರರ ಕೇಂದ್ರ ಮಾಡಿದ್ದು. ಸುಮಾರು ವರ್ಷಗಳು ನಾನು ಉಚಿತವಾಗಿ ಮಾಡ್ತಾ ಇದ್ದೆ. ಸಾಹುಕಾರರಾಗ್ಲಿ, ಬಡವರಾಗ್ಲಿ, ಯಾರೇ ಆಗಲಿ ಉಚಿತವಾಗಿ ಮಾಡ್ತಾ ಇದ್ದೆ.
ಏನ್ ಮಾಡ್ತಾರೆ ಅಂತಂದ್ರೆ ಸಾಹುಕಾರರೇ ಆಗ್ಲಿ ಏನೇ ಆಗ್ಲಿ ಒಂದು ಇನ್ವಿಟೇಷನ್ ಕೊಡಲ್ಲ, ಒಂದು ಇದು ಕೊಡಲ್ಲ. ಬಡವರು ತಾಂಬೂಲ ಸಮೇತ ಬಂದು ನನಗೆ ಇನ್ವಿಟೇಷನ್ ಕೊಡ್ತಾ ಇದ್ರು. ಅವಾಗ ಹೇಳಿದ್ರು ಒಬ್ರು ತಿಳಿದವರು, ನೀನು ಫ್ರೀ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ನೀನು ಗೌರವನೇ ಇರಲ್ಲ, ನೀನು ಒಂದು ಸಮ್ ಅಮೌಂಟ್ ಅಂತ ಮಾಡಿ ಬಡ ಮಕ್ಕಳಿಗೆ ಫೀಸ್ ಕಟ್ಟು, ಒಂದು ಅವ್ರಿಗೆ ವರ್ಷಕ್ಕಾಗಷ್ಟು ಬ್ಯಾಗು ಮತ್ತೆ ಬುಕ್ಕು ಪೆನ್ನು ಅವ್ರಿಗೇನು ಅವಶ್ಯಕತೆ ಇರ್ತದೋ ಅದನ್ನು ಮಾಡು, ಏನಾದರೂ ನೀನು ಸಮಾಜ ಸೇವೆ ಮಾಡ್ತಾ ಇದೆಯಲ್ಲ ಅದನ್ನ ಇನ್ನ ಮುಂದುವರ್ಸು, ಈ ದುಡ್ಡಿಂದ ಮುಂದುವರ್ಸು ಅಂತ ಅಂದ್ರು. ಅವಾಗಿಂದ ಒಂದು ಸ್ವಲ್ಪ ನಾವು ರಿಜಿಸ್ಟ್ರೇಷನ್ ಚಾರ್ಜ್ ಏನು ತಗೋತಾ ಇರಲಿಲ್ಲ. ಅವರು ಕೆಲವರು ಒಂದು ಹತ್ತು ಸಾವಿರ ಕೊಡ್ತಾರೆ, ಐದು ಸಾವಿರ ಕೊಡ್ತಾರೆ, ಹದಿನೈದು ಸಾವಿರ ಕೊಡ್ತಾರೆ, ಸಾಹುಕಾರರು ಇಪ್ಪತ್ತು ಸಾವಿರ ಕೊಡ್ತಾರೆ. ನಾ ಯಾಕಂದ್ರೆ ನಾನು ಮಾಡೋದು ಪ್ರತಿ ವರ್ಷ ಎಲ್ಲ ವಾಟ್ಸಪ್ ಹಾಕ್ತೀನಿ, ಮತ್ತೆ ಯೂಟ್ಯೂಬ್ಗಳಲ್ಲಿ ಬರ್ತಾ ಇರ್ತದೆ. ಅಂಥವ್ರು ಹೇಳ್ತಾ ಇದ್ರು ಹಿಂಗೆ ಮಾಡು ಅಂತ, ಆ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನು ಏನಪ್ಪಾ ಅಂತಂದ್ರೆ ಒಂದು ಇದೊಂದೇ ಅಲ್ಲ, ಗ್ರಾಮಾಂತರದಲ್ಲಿ ಪಾಪ ರೈತರುಗಳು ಇವಾಗ ತುಮಕೂರಿಂದ ಬರ್ತಾರೆ, ಜಯದೇವ್ ಆಗಲಿ ವಿಕ್ಟೋರಿಯಾ ಆಗಲಿ, ಒಂದು ಹಾರ್ಟ್ ಆಪರೇಷನ್ ಒಂದೇನು ಆಪರೇಷನ್ ಆಗ್ತದೆ, ಅವ್ರು ಹದಿನೈದು ದಿನ ಇಪ್ಪತ್ತು ದಿನ ಇರಬೇಕಾಗತ್ತೆ. ಪಾಪ ಅವ್ರು ಊಟ ಊಟ ತಿಂಡಿ ಇರಲ್ಲ. ಅಲ್ಲಿ ನಮ್ಮ ಜನಾಂಗದವರಾಗ್ಲಿ ಬೇರೆ ಜನಾಂಗದವ್ರು ನಂಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಸಮಾಜ ಸೇವೆ ಮಾಡ್ತಾರೆ ಇದರಿಂದ ಅವ್ರಿಗೆಲ್ಲ ಒಂದು ನಾನು ಒಂದು ಸಭೆ ಒಳಗೆ ಸನ್ಮಾನ ಮಾಡಿರ್ತೀನಿ. ಕರೆ ನಮ್ಮವ್ರು ಕರಿತೀನಿ, ಅವರು ಅವರು ಕರ್ಕೋರೆ ನಮ್ಮ ಜನಾಂಗದವರು ಒಬ್ರು ಇದು ಮಾಡ್ತಾರೆ ಬನ್ನಿ ಅಂತ ಫ್ರೇ ಅವ್ರ ಸ್ನೇಹಿತರು ಕರ್ಕೊ ಬಂದಾಗ ಹೇಳ್ತಾರೆ, ನೀವು ಯಾವುದೇ ಪೇಷಂಟ್ ಕಳಿಸ್ರಿ ನಾವು ಮಾಡ್ತೀವಿ ಅಂತ. ಬೇರೆ ಜನಾಂಗದವ್ರು ನಂಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಜನಾಂಗ ಮಾಡ್ತಾರೆ. ಅವಾಗ ಅವ್ರು ಎಲ್ಲರೂ ಅವರೆಲ್ಲ ಹೇಳಿದಾಗ ಹಿಂಗೆ ಹಿಂಗೆ ಮಡವಾಳ್ರವರು ಇವರು ಇದ್ದಾರೆ, ಮಡವಾಳ್ರಲ್ಲ ಬೇರೆ ಜಾತಿಯವರು ಅಷ್ಟೇ, ಹಿಂಗೆ ಊಟಕ್ಕಿಲ್ಲ ಅಂದ್ರೆ ನಮ್ಮ ಕೈಲಾದಷ್ಟು ಸಾವಿರನ ಎರಡು ಸಾವಿರ ಮೂರು ಸಾವಿರ, ಕೆಲವರು ಅದು ಹಣವಂತರು ಒಂದು ಸ್ವಲ್ಪ ದುಡ್ಡಿರೋರು ವಾಪಸ್ ಕೊಡ್ತಾರೆ, ನಾವು ಬೇಡ ಅಂತೀವಿ, ಇಲ್ಲ ಇನ್ನೊಬ್ರು ಬಡವ್ರಿಗಾಗ್ಲಿ ತಗೊಳ್ಳಿ ಅಂತ ಇದು ಮಾಡ್ತಾರೆ. ಈ ರೀತಿ ಹಲವಾರು ಕೊರೋನಾ ಟೈಮಲ್ಲಿ ನಾನು ಏಕಾಂಗಿ ಇವಾಗ ನಾವು ಪ್ರತಿ ಪುರಸ್ಕಾರ ಮಾಡಿರ್ತೀನಿ ಪ್ರತಿ ವರ್ಷನೂ ಅವ್ರಿಗೆ. ಅವಾಗ ಅವ್ರು ಹೇಳ್ತಾರೆ, ಅಣ್ಣ ನಂಗೆ ಓದಕ್ಕಾಗ್ತಾ ಓದಕ್ಕೆ ಆಸೆ, ಹಿಂಗೆ ದುಡ್ಡು ದುಡ್ಡಿಲ್ಲ ಅಂತ. ಆಯ್ತಮ್ಮ ನಾನು ಕಟ್ತೀನಿ. ಅಷ್ಟೇ ಅಲ್ದಿರ ನಾನು ಒಳ್ಳೇದು ಮಾಡಿರ್ತೀನಲ್ಲ ಶ್ರೀಮಂತರಿಗೆ, ಅವ್ರಿಗೆ ಅವ್ರಿಗೆ ಹೇಳ್ತೀನಿ, ಸರ್ ಇಂಥವ್ರಿಗೆ ಇದೆ ಇದು ಹಿಂಗೆ ಓದಕ್ಕಿದೆ ಅಂತ, ಏ ನಾನು ಸ್ವಲ್ಪ ಕೊಡ್ತೀನಪ್ಪ ಅಂತ. ಅವರು ಕಾಲೇಜ್ಗೆ ಕೊಟ್ಟು ಕಳಿಸ್ಬಿಡ್ತಾರೆ, ನಮ್ಮ ಕೈ ಕೊಡಲ್ಲ, ನಾವು ಯಾವ್ದು ಇದು ನೋಡಲ್ಲ, ಕಾಲೇಜ್ಗೆ ಅವ್ರು ಆ ಇದಕ್ಕೆ ತಗೊಂಡು ನಾನು ಅವ್ರು ಕೊಟ್ಟೆ ಅವ್ರು ಕಳಿಸ್ಕೊಡ್ತಾರೆ. ಆ ರೀತಿ ಮಾಡ್ತಾರೆ. ಆಮೇಲೆ ಕಡು ಬಡವರು ಹಳ್ಳಿಗಳು ಗ್ರಾಮಾಂತರದಲ್ಲಿ ಒಂದೊಂದು ಒಂದೊಂದು ಕುಟುಂಬ ಎರಡೆರಡು ಕುಟುಂಬ ಇರ್ತದೆ. ಅವರು ಅವ್ರ ಹಳ್ಳಿ ಬಿಟ್ಟ ಅಂದ್ರೆ ಆ ಗ್ರಾಮಾಂತರ ಇದು ಬಿಟ್ಟ ಅಂದ್ರೆ ಅವ್ರಿಗೆ ಬೇರೆ ಇದಿರಲ್ಲ. ಅಂಥವ್ರು ಮದುವೆ ಮಾಡಕ್ ಶಕ್ತಿ ಇರಲ್ಲ. ಸುಮ್ಮನೆ ಬಟ್ಟೆ ಒಗೆಯೋದು ಇದು ಮಾಡೋದು, ಅವ್ರು ಕೊಟ್ಟಿದ್ದ ದವಸ ಧಾನ್ಯ ಇದು ಮಾಡೋದು, ಮದುವೆಲಿ ಅನ್ನ ಕೊಡ್ತಾರಲ್ಲ ಅದನ್ನ ನೀರು ನೆನೆಸ್ಬಿಡ್ತೀವಿ ತಿನ್ನೋರು ಅಂತ ಬೇಕಾದಷ್ಟು ಜನ ಇದ್ದಾರೆ. ಅಂಥವ್ರಿಗೆಲ್ಲ ನಾವೇನ್ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾವು ಕೈಯಿಂದ ಹಾಕಿದ ನಾನು ಕೈಯಿಂದ ಅಂದ್ರೆ ಒಂದ್ ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ಶ್ರೀಮಂತರುಗಳು ಮದುವೆ ಮಾಡ್ತೀನಿ, ನಾನು ಉಚಿತವಾಗಿ ಮದುವೆ ಮಾಡ್ತೀನಿ ಅಂದ್ರೆ ಅವರು ಒಬ್ರು ತಾಲಿ ಕೊಡ್ತಾರೆ, ಒಬ್ರು ಬಟ್ಟೆ ಕೊಡ್ತಾರೆ, ಒಬ್ರು ಮತ್ತೊಂದು ಇನ್ನೊಬ್ರು ಊಟ ಕೊಡ್ತಾರೆ. ಈ ರೀತಿಯಲ್ಲಿ ಹಲವಾರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು. ನನ್ನ ತಂದೆ ಹೇಳಿದ್ರು, ನನ್ನ ತಂದೆ ನೀನು ಹುಟ್ಟಿದಕ್ಕೂ ಒಂದ್ ಹತ್ತು ಜನಕ್ಕಾದ್ರೂ ನೀನು ಒಳ್ಳೇದ್ ಮಾಡಿ ಸಾಯ್ಬೇಕು.